ಎಲ್ರಿಗೂ ನಮಸ್ತೆ. ಬಂದ ಮೀಡಿಯಾ ಆ್ಯಂಡ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ thank you so much ಬರೋದಕ್ಕೆ. Special thanks Sudeep sir, thank you so much sir. ನಾವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ಕೊಂಡು ಕೂತ್ಕೊಂಡಿದ್ದೆ ಅಲ್ಲಿ ಸ್ಟೇಜ್ ಕರೆದಾಗ ಮಾತಾಡೋಣ ಅನ್ಕೊಂಡು. ಇವರೆಲ್ಲ ಹೇಳ್ಬಿಟ್ರು ಅದನ್ನ. ಅಂದರೆ ಸುದೀಪ್ ಸರ್ ಮೀಟ್ ಏನೇನಾಗಿತ್ತು, ಏನು ಖುಷಿ ಆಗಿತ್ತು ಅಂತ ಹೇಳ್ಕೊಳ್ಳೋಣ ಅನ್ಕೊಂಡೆ. ಫಸ್ಟ್ ಟೈಮ್ ಏನೋ ಎಕ್ಸ್ಪ್ರೆಸ್ ಮಾಡೋಣ ಅನ್ಕೊಂಡೆ. ಅವೆಲ್ಲವನ್ನೂ ಇವರು ಕಿತ್ಕೊಂಡ್ರು. ಬಟ್ ಸ್ಟಿಲ್ ನಾವು ಮೀಟ್ ಅದೇ ಚೈತ್ರ ಹೇಳಿದಂಗೆ ತುಂಬ ಸೋರ್ಸ್ಗಳಿಂದ ನಾವು ಸುದೀಪ್ ಸರ್ ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಧ್ವನಿ ಬೇಕು, ಆಮೇಲೆ ಲಾಂಚ್ ಬೇಕು ಅಂತ. ಅಂತ ಲಾಸ್ಟಿಗೆ ಇವ್ರ ಕಡೆಯಿಂದ ಆಯಿತು. ಹೋದ್ವಿ, ಎಲ್ಲ ಮಾತಾಡಿದ್ವಿ. ಇವ್ರು ಹೇಳ್ದಂಗೆ ಸರ್ ನಿಮ್ಗೆ ಧ್ವನಿ ಬೇಕಿತ್ತು ಅಂತ, ಯಾವ ಬೇಕು ಅಂತ ಕೇಳಿದ್ರು. ನಾವೆಲ್ಲ ಒಂದ್ಸಲಿ ನಾನು ಇವ್ರ ಮುಖ ನೋಡ್ತಾ ಇದ್ದೀನಿ, ನಿಶಾಂತ್ ಸರ್ ಮುಖ ನೋಡ್ತಾ ಇದ್ದೀವಿ, ಇಷ್ಟು ಬೇಗ ಆಗ್ಬಿಡ್ತಾ ಇದ್ವು ಅಂತ. ನಾವು ಸುದೀಪ್ ಸರ್ ನೋಡಿದಾಗ ಅಂದ್ರೆ ಅಂದ್ರೆ ಅವರ ಅವರ ಗತ್ತು ಎಲ್ಲ ಇರುತ್ತೆ. ನಮ್ಮ ಫ್ಯಾನ್ ಆಗಿ ನಮ್ಗೆ ಹಂಗೆ ನೋಡಿದಾಗ ಕಾಣಿಸ್ತಾ ಇರುತ್ತೆ, ಇಷ್ಟು ಸ್ವೀಟ್ ಆಗಿರುವಂತ ಅನ್ಸ್ಬಿಡ್ತು ನನಗೆ. ಅಥವಾ ನೆಕ್ಸ್ಟ್ ಇವಾಗ ಲಾಂಚ್ ಕರಿಬೇಕು, ಕರೆದ್ರೆ ಇವಾಗಿನೂ ಕೇಳಿದೀವಿ, ಒಂದು ಧ್ವನಿ ಕೊಡಕ್ಕೆ ಓಕೆ ಅಂತ ಹೇಳ್ತಾರೆ. ಸಡನ್ ಆಗಿ ಲಾಂಚ್ ಕರೀತಾರೆ, ಏನು ಅನ್ಕೋತಾರೆ ಅನ್ಕೊಂಡು ಆಗಿದ್ದಾಗ್ಲಿ ಬಂದ್ರೆ ಖುಷಿ ಅನ್ಕೊಂಡು ಕೇಳಿದ್ರು. ಯಾವಾಗಿದೆ ಅಂತ ಕೇಳಿದ್ರು. ಮತ್ತೆ ನಮಗೆಲ್ಲ ಶಾಕ್, ಮುಖ ಮುಖ ನೋಡ್ಕೊಂಡು ಏನಿದು ಇಷ್ಟು ಈಸಿ ಆಗ್ತಾ ಇದ್ದೀರಾ ಅಂತ. ಅವಾಗ ಅನ್ಸುತ್ತೆ is very sweet, thank you so much sir. ಸ್ವಲ್ಪ
ಆ ವಾಯ್ಸ್ ರೆಕಾರ್ಡ್ ಮಾಡಕ್ಕೆ ಸರ್ ಹೇಳಿದ್ ಸಿಕ್ಸ್ ಓ ಕ್ಲಾಕಿಗೆ ಬನ್ನಿ ಅಂತ, ಮೂರ್ ಗಂಟೆಗೆ ಹೋಗ್ಕೋತಿದ್ದಾರೆ ಅವ್ರ ಮನೆ ಹತ್ರ ಡೋರ್ ಈಚೆಗಡೆ. ಇವ್ರು.
ಅಲ್ಲ ಅಂದ್ರೆ ಆ, ಅದಿರುತ್ತೆ. ನಾನು ನನ್ನ ಲೈಫಲ್ಲಿ
ಟೈಮ್ ರಿವರ್ಸಲ್ ಓಡ್ತಾ ಇರುತ್ತೆ ಪಾಪ ಅವ್ರಿಗೆ.
ನನ್ನ ಲೈಫಲ್ಲಿ ನಾನು ಫಸ್ಟ್ ಒಬ್ಬ ಸ್ಟಾರ್ನ ಅಥವಾ ಒಬ್ಬ ಕಲಾವಿದರನ್ನ ದೊಡ್ಡದಾಗಿ ನೋಡಿದ್ರೆ ಅಂದ್ರೆ ಸುದೀಪ್ ಸರ್. ಸೊ ಅದು ಅವ್ರ ಮುಖ ಹಂಗೆ ಇತ್ತು ನನಗೆ. ಸೊ ಅವ್ರು ಕರೆದಾಗ ಯಾವ ಐದು ಗಂಟೆ ಅಲ್ವಾ, ಬೆಳಗಿನ ಜಾವ ಐದು ಗಂಟೆ ಬಿಟ್ಟು ಹೋಗಿ ಕೂರ್ಬೋದು ನಾವು. ಆ ಥರ ಫೀಲಿಂಗ್ ಅಲ್ಲಿದ್ದೆ. ಹೋಗಿ ಕೂತ್ಕೊಂಡಿದ್ದೆ. ಸುದೀಪ್ ಸರ್ ಬಂದರು, ಎಷ್ಟೊತ್ತಿಗೆ ಬಂದ್ರು ಅಂತಂದ್ರು. ನಾನು ಆಗ್ಲೇ ಬಂದು, ಯಾಕೆ ಬರಕ್ ಹೋದ್ರಿ ಬೇಗ, ನಂಗೆ ಹೇಳ್ಬಿಡ್ತಾರೆ ಅಂತಂದ್ರು. ಅಂದ್ರೆ ಅಷ್ಟು ದೊಡ್ಡ ಸ್ಟಾರ್, ನಂಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅಂದ್ರೆ is very sweet. ನಾವು ಹೆಂಗ್ ನಾವು ಒಂದು ಇಮ್ಯಾಜಿನ್ ಮಾಡಿರ್ತೀವಿ ಸರ್ ಹಿಂಗೆ ಇರ್ತಾರೆ ಅಂತ, ಬಟ್ ಅವ್ರು ಹಂಗಿದ್ದಾರೆ. ಬಟ್ ಆಸ್ ಎ ಪರ್ಸನ್ ತುಂಬಾ ಸ್ವೀಟ್ ಅವರು. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಾಗ ಆಗಿರ್ಬೋದು, ಅದೆಲ್ಲ ಗೊತ್ತಾಯ್ತು. ಆ್ಯಂಡ್ ಡಬ್ ಮಾಡ್ಬೇಕಾದ್ರೆ ನಾನಿದ್ದೆ, ನನಗೆ ಹೇಳೋದಕ್ಕೆ ಭಯ ಬರ್ತಿಲ್ಲ ನನಗೆ. ಸರಿ ಹಿಂಗೆ ಬೇಕು ಅಂತ ಹೇಳೋದಕ್ಕೆ ನನಗೆ ಧ್ವನಿನೇ ಬರ್ತಿಲ್ಲ. ಅವರು ಎಸ್ Ritvvikk ಅಂತ ತಕ್ಷಣ ನಾನು ಪೂರ್ತಿ ಗಂಟೆ ಹೊಡ್ತಾ ಇರ್ತೀನಿ. ಹೆಂಗೆ ಹೇಳಿ ಅದನ್ನ ಸರ್, ಅದೇ ಹಿಂಗೆಲ್ಲ ಸರ್, ಹಿಂಗೆ ಹಿಂಗೆ ಹೇಳಿ ನಾನು. ಆಮೇಲೆ ಸರ್ ಅದು ನ್ಯೂಸ್ ಹಿಂಗೆ ಬೇಕಿತ್ತು ಅಂತ. ಓಕೆ, ಆ ವಾಯ್ಸ್ ವೈಬ್ರೇಷನ್ ಬರುತ್ತೆ ನನಗೆ. ಅಲ್ಲೇ ನೀವು ಹಿಂಗಾಗ್ಬಿಡ್ತೀರ, ಏನು ಹೇಳೋಕೆ ಬರಲ್ಲ. ಬಟ್ ಸಂಭವ ನನಗೆ ಒಂದಿಷ್ಟು ಸರ್ಕಸ್ ಮಾಡ್ಕೊಂಡು ಒಳಗಡೆ ನನಗೆ ಧೈರ್ಯ ತಗೊಂಡು ಸರ್ ಹತ್ರ ಮಾತಾಡಿ, sir it was very sweet. ಅವಾಗಲೂ ಅಷ್ಟೇ, ಇದು ಓಕೆ ನಾನು ಓಕೆ ಅಂತ ಕೇಳ್ಬಿಟ್ಟು ಮಾಡಿಕೊಟ್ರು. ಒಂದಿಷ್ಟು ಹೊತ್ತು ಅವ್ರ ಜೊತೆಗೆ ಊಟ ಮಾಡಿದ್ವಿ. Is all about cinema. ನಾವು ಅನ್ಕೊಂತೀವಿ ಹೊಸಬರಿಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ. ಎಸ್, ಕೊಡ್ತಾರೆ, ಬಟ್ ಅವರಿಗೆ ಸಿನಿಮಾ ಮುಖ್ಯ. ಸಿನಿಮಾ ಅಂತ ಬಂದಾಗ ಅವ್ರು ಪ್ರೋತ್ಸಾಹ ಕೊಡ್ತಾ ಕೊಡ್ತಾರೆ. ಸೊ ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಸಿನಿಮಾ ಅಂದಾಗ ಅವ್ರ ಪ್ರೋತ್ಸಾಹ ಇರುತ್ತೆ. ಸರ್, ನಮ್ಮ ಸಿನಿಮಾಗೆ ನಿಮ್ಮ ಧ್ವನಿ, ನೀವು ಇರೋದು ತುಂಬ ಖುಷಿ ಕೊಟ್ಟಿದೆ. Thank you so much sir. ಇದಕ್ಕೆ ಜಾಸ್ತಿ ಕೇಳಕ್ಕೆ ಹೋಗ್ಬೇಡಿ.